ಈಗ ಮತ್ತೊಂದು ಸಬ್ಜೆಕ್ಟಿಗೆ ಮೂವ್ ಆಗ್ತೀನಿ. ಏನಪ್ಪಾ ಅಂದರೆ, ಈ ಸಲ ಬಿಹಾರ ಚುನಾವಣೆಯಲ್ಲಿ ಅಫ್ಕೋರ್ಸ್ ಅದು ಎಲ್ಲ ಕಡೆನೂ ಚರ್ಚೆ ಆಗ್ತಾ ಇತ್ತು, ಮೋದಿ ಬಗ್ಗೆ, ರಾಹುಲ್ ಗಾಂಧಿ ಬಗ್ಗೆ, ಅಮಿತ್ ಶಾ ಬಗ್ಗೆ ಮತ್ತು ಅಲ್ಲಿಯ ಸ್ಥಳೀಯ ನಾಯಕರುಗಳ ಬಗ್ಗೆ, ಲೈಕ್ ನಿತೀಶ್ ಕುಮಾರ್ ಮತ್ತು ತೇಜಸ್ವಿ ಯಾದವ್. ಆದರೆ ಬಿಹಾರ ಚುನಾವಣೆಯಲ್ಲಿ ಪ್ರಶಾಂತ್ ಕಿಶೋರ್ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಯಿತು. ಪ್ರಶಾಂತ್ ಕಿಶೋರ್ ಏನೋ ಕಮಾಲ್ ಮಾಡಿಬಿಡ್ತಾರೆ, ಬದಲಾವಣೆ ಮಾಡಿಬಿಡ್ತಾರೆ, ಮತ್ತು ಯಾರು ಓಟನ್ನು ತಿಂದ್ಬಿಡ್ತಾರೋ, ಯಾರನ್ನ ಮುಗಿಸ್ಬಿಡ್ತಾರೋ ಅನ್ನೋ ರೀತಿಯೆಲ್ಲ ಚರ್ಚೆ ಆಗ್ತಾ ಇತ್ತು. ಮತ್ತು ಪ್ರತಾಪ್ ಇದೇ ಪ್ರಶಾಂತ್ ಕಿಶೋರ್ ಏನು ಚಾಲೆಂಜ್ ಮಾಡಿದ್ರು ಗೊತ್ತಾ? ಎರಡು ಪ್ರಮುಖವಾಗಿ. ಒಂದು, ಯಾವ ಕಾರಣಕ್ಕೂ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗಲ್ಲ ಅಂತ ಬರೆದು ಕೊಟ್ಟಿದ್ರು. ಎರಡನೇದು, ಜೆ ಡಿ ಯು ಇಪ್ಪತ್ತೈದು ಸೀಟ್ಗಿನ್ನ ಜಾಸ್ತಿ ಗೆಲ್ಲಲ್ಲ ಅಂತ. ಎರಡೂ ಸುಳ್ಳಾಗಿದ್ದಾವೆ. ಈ ಎರಡೂ ಮಾತುಗಳು ಸುಳ್ಳಾದರೆ ನಾನು ರಾಜಕಾರಣ ಮಾಡೋದನ್ನೇ ಬಿಟ್ಬಿಡ್ತೀನಿ ಅಂತ ಹೇಳಿದರು. ಈಗ ಪ್ರಶಾಂತ್ ಕಿಶೋರ್ಗೂ ಕೂಡ, ನಾನು ಆಗ ತೇಜಸ್ವಿ ಯಾದವ್ ಬಗ್ಗೆ ಹೇಳಿದ್ನಲ್ಲ, ಅತ್ಯಂತ ಶಾಖಗೆ ಒಳಗಾಗಿರುವಂಥ ನಾಯಕ ಅಂತ, ಬಹುಶಃ ಅದಕ್ಕಿಂತ ಶಾಖಕ್ಕೆ ಒಳಗಾಗಿರೋದು ಪ್ರಶಾಂತ್ ಕಿಶೋರ್. ಸೊ ಪ್ರಶಾಂತ್ ಕಿಶೋರ್ ಪಾತ್ರ ಏನು ಅನ್ನೋದ್ರ ಬಗ್ಗೆ Honakere Nanjundegowda ಜೊತೆ ಮಾತಾಡ್ತೀನಿ. ಏನು ಸರ್ ಪ್ರಶಾಂತ್ ಕಿಶೋರ್ ಪಾತ್ರ?
ಪ್ರಶಾಂತ್ ಕಿಶೋರ್ ಏನಿಲ್ಲ, ರಾಜಕಾರಣ ಬಿಡೋದು ಒಳ್ಳೇದಷ್ಟೇ. ಅವರೇ ಹೇಳ್ದಂಗೆ ನಾನು ಈ ಜೆ ಡಿ ಯು ಇಪ್ಪತ್ತೈದು ಸ್ಥಾನಗಳ ಮೇಲೆ ಗೆದ್ದರೆ ನಿತೀಶ್ ಕುಮಾರ್ ಮತ್ತೆ ಮುಖ್ಯಮಂತ್ರಿ ಆದರೆ ನಾನು ರಾಜಕಾರಣದಿಂದ ರಾಜಕಾರಣ ಬಿಟ್ಟು ಹೋಗ್ತೀನಿ ಅಂತ ಹೇಳಿದರು. ರಾಜಕಾರಣದ ಏನು ಇದನ್ನು ತ್ಯಾಗ ಮಾಡ್ತೀನಿ ಅಂತ ಹೇಳಿದ್ದು.
ಹ್ಮ್
ಈಗ ಅದೇ ಅದೇ ಮಾಡಬೇಕು ಅವರು, ಬೇರೆ ದಾರಿ ಇಲ್ಲ. ಸಿ, ಒಂದು ಹೊಸ ಪಕ್ಷ, ಒಂದು ವರ್ಷದಿಂದ ಪ ಬಂದಂಥ ಪಕ್ಷ ತಾನು ಎಲ್ಲ ಎನ್ ಡಿ ಎಗೆ ಮತ್ತು ಇಂಡಿಯಾ ಬ್ಲಾಕ್ಗೆ ನಾನು ಆಲ್ಟರ್ನೇಟಿವ್ ಪರ್ಯಾಯ ಶಕ್ತಿ, ಜನರಿಗಿರೋದು ಮೂರನೇ ಆಯ್ಕೆ ನಂದೇ ಪಕ್ಷ ಅಂತ ಹೇಳಿದ್ರೆ ಅದು ಅವಿವೇಕದ ಪರಮಾವಧಿ ಅದು. ಹಾಂ, ರಾಜಕೀಯ ಪ್ರಜ್ಞೆ ಇರೋರು, ರಾಜಕೀಯ ಪ್ರಬುದ್ಧತೆ ಇರೋರು ಯಾರೂ ಆ ಥರ ಮಾತಾಡಲ್ಲ. ಅದು ಯಾಕೆ ಆ ಥರ ಮಾತಾಡೋರು ಗೊತ್ತಿಲ್ಲ. ಅವ್ರು ಇಷ್ಟು ಚುನಾವಣೆಗಳಲ್ಲಿ ಈ B J P N D A ಸೇರಿದಂಗೆ, ಬಿ ಜೆ ಪಿ ಸೇರಿದಂಗೆ ಬೇರೆ ಬೇರೆಗಳಿಗೆ, ಬೇರೆ ಬೇರೆ ಪಕ್ಷಗಳಿಗೆಲ್ಲ ಇದು ಮಾಡ್ಕೊ ಏನೋ ವ್ಯೂಹ ಮಾಡಿಕೊಟ್ಟಿದ್ದಾರೆ, ಚುನಾವಣಾ ತಂತ್ರ ರೂಪಿಸ್ಕೊಡಿ, ಒಳ್ಳೆ ಚುನಾವಣಾ ವ್ಯೂಹಕಾರ ಅವರು, ಚುನಾವಣಾ ತಂತ್ರಗಳನ್ನ ರೂಪಿಸ್ಕೊಟ್ಟಿದ್ದಾರೆ.
ಚುನಾವಣಾ ತಂತ್ರಜ್ಞ ಮಾಡ್ಬೋದು
ಆದರೆ ಅವ್ರಿಗೆ ಯಾಕೆ ರಾಜಕೀಯ ಪ್ರಬುದ್ಧತೆ ಗೊತ್ತಾಗಲಿಲ್ವೋ, ಜನರು ಬಿಹಾರ ಜನರ ಪಲ್ಸ್ ಗೊತ್ತಾಗಲಿಲ್ವೋ, ಅರ್ಥ ಆಗಲಿಲ್ಲ ನನಗೆ. ಈಗ ನೋಡಿ, ಭಾಳ ಹೀನಾಯ ಸೋಲು ಅವ್ರದ್ದು. ಆಮೇಲೆ ಅವರು ಸ್ವಲ್ಪ ಮಟ್ಟಿಗೆ ಗಠಬಂಧನ್ಗೆ
ಸರಿ, ಈ ಚುನಾವಣಾ ತಂತ್ರಜ್ಞರು ಅಂತಂದ್ರಲ್ಲ ನೀವು, ನಾನೊಂದು ಸ್ವಲ್ಪ ದಿನ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಚುನಾವಣಾ ತಂತ್ರ
ಓ ನೀವು ಭಾಳ ಕಡೆ ಕೆಲಸ ಮಾಡಿದ್ದೀರಿ, ನಿಮ್ಮ ನಿಮ್ಮ ಸಾಹಸ ಭಾಳ ದೊಡ್ಡದಾಗ್ಯಾರೆ.
ಅಲ್ಲ ಅಲ್ಲ ಹೇಳ್ತೀನಿ ಕೇಳಿ. ಹೌದು, ಅಲ್ಲ ಅರೆ ಅದೊಂದು ಅನುಭವ ಬೇಕಿತ್ತು, ಒಂದು ರಾಜಕಾರಣವನ್ನು ಅರ್ಥಕೊಳ್ಳೋಕ್ಕೆ, ಇಲ್ಲಿನ ಸಿಸ್ಟಮ್ನ ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಅಲ್ಲ, ನಾನು ನೀವು ಡೆಲ್ಲಿ ಚ ಕೆಲಸ ಮಾಡಿದೀವಿ, ಜೊತೆಗೆ ನೀವು ಪ್ರಶಾಂತ್ ಕಿಶೋರ್ ಜ ಟೀಮಲ್ಲಿ ಇದ್ರಿ ಅಂತ
ಏ ಅಲ್ಲಲ್ಲ, ಅವ್ರ ಟೀಮಲ್ಲ, ಸಾರಿ ಸಾರಿ ನೋ ನೋ ಪ್ರಶಾಂತ್ ಕಿಶೋರ್ ಟೀಮಲ್ಲ, ಬೇರೆ ಬೇರೆ ಚುನಾವಣೆ ಅಷ್ಟೊಂದು ದೊಡ್ಡವ್ರ ಜೊತೆಗಲ್ಲ. ಅಲ್ಲಲ್ಲ, ಅವ್ರು ಹೆಂಗೆ ಅಂತ ಹೇಳ್ತೀನಿ. ಏನಂದರೆ ಚುನಾವಣಾ ಈ ತಂತ್ರಜ್ಞರು ಅವರು ರಾಜಕೀಯ ಪಕ್ಷಗಳನ್ನು ಮತ್ತು ಅಭ್ಯರ್ಥಿಗಳನ್ನ ಭಾಳ ಚೆನ್ನಾಗಿ ಮಂಗ ಮಾಡ್ತಾರೆ. ಒಳ್ಳೊಳ್ಳೆ ಪ್ರೆಸೆಂಟೇಷನ್ ಕೊಟ್ಟು, ಈಕ್ವೇಷನ್ಸ್ಗಳನ್ನ ಕ್ರಿಯೇಟ್ ಮಾಡಿ, ಒಳ್ಳೊಳ್ಳೆ ಸ್ಲೋಗನ್ಸ್ ಹಾಕಿ, ಒಳ್ಳೆ ಭಾಷಣ ಬರ್ಕೊಟ್ಟು ತುಂಬ ಚೆನ್ನಾಗಿ ಮೂರ್ಖರನ್ನಾಗಿ ಮಾಡ್ತಾರೆ. ಯಾರನ್ನ? ರಾಜಕೀಯ ಪಕ್ಷಗಳನ್ನು ಮತ್ತು ಅಭ್ಯರ್ಥಿಗಳನ್ನು. ಆದರೆ ಜನರನ್ನ ಮೂರ್ಖರು ಮಾಡೋಕ್ಕೆ ಆಗಲ್ಲ.
ಆಗಲ್ಲ, ಕಷ್ಟ ಇದೆ.
ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಪ್ರಶಾಂತ್ ಕಿಶೋರ್.
ಪ್ರಶಾಂತ್ ಕಿಶೋರ್, ಹೌದು ಹೌದು, ನಿಜ, ನೀವು ಹೇಳಿದ್ ನಿಜ.
ಹ್ಞೂ
ಈಗ ನೋಡಿ, ಅವ್ರ ಪಕ್ಷದ ಪರ್ಫಾರ್ಮೆನ್ಸು ಭಾಳ ಕೆಟ್ಟದಾಗಿದೆ.
ಅವರು ಒಂದು ಸೀಟು ಇಲ್ಲ.
ಒಂದ್ ಸೀಟು ಇಲ್ಲ.
ಯಾಕೆ ರಾಜಕಾರಣಕ್ಕೆ ಬಂದರೆ ಗೊತ್ತಿಲ್ಲ. ಅವರು ಎಲ್ಲೋ ಮಾತಾಡಿದ್ರು, ನನಗೆ ಸಂಪನ್ಮೂಲದ ಕೊರತೆ ಇಲ್ಲ, ಏನೇನೋ ಯಾವುದೂ ಇದಿಲ್ಲ, ಸಮಸ್ಯೆ ಇಲ್ಲ ನನ್ನ ಪಕ್ಷಕ್ಕೆ ಅಂತಲೂ ಹೇಳಿದರು ಅನಿಸುತ್ತೆ. ನಾನೆಲ್ಲೋ ಓದಿದ್ದ ನೆನಪು ನನಗೆ ಅದು. ಸಿ ಈ ಥರದ ಪರಿಸ್ಥಿತಿ ಪ್ರಶಾಂತ್ ಕಿಶೋರ್ ಬರ್ಬೋದಾಗಿತ್ತು, ಅದು ಯಾಕೆ ಬಂತೋ ಗೊತ್ತಿಲ್ಲ. ಬಟ್ ಅವರು ಗೌರವದಿಂದ ಮನೇಲಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ
ಅಲ್ಲ, ಬಿ ಜೆ ನಾನು ಅವ್ರ ಮೇಲೆ ಇನ್ನೊಂದು ಆರೋಪ ಬರ್ತಿತ್ತು, ಏನಂತಂದ್ರೆ ಅವರು ಬಿ ಜೆ ಪಿಯ ಬಿ ಟೀಮ್, ಬಹುಶಃ ಬಿ ಜೆ ಪಿ ಗೆಲ್ಪ್ ಮಾಡ್ಲಿಕ್ಕೋಸ್ಕರನೇ ಈ ಸ್ಟ್ರಾಟಜಿ ಮಾಡ್ತಿದ್ದಾರೆ ಅಥವಾ ನಾಟಕ ಮಾಡ್ತಿದ್ದಾರೆ ಅಂತ.
ಇದು.
ನಾನು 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 ಅದನ್ನ ಸಬ್ಸ್ಕ್ರೈಬ್ ಮಾಡಲ್ಲ, ಬಟ್ ಈಗ ನೋಡಿದ್ರೆ ಹಂಗೆ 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 ಒಂದೊಂಚೂರು ಹಂಗೆ ಅನ್ನಿಸ್ತಾ ಇದೆಯಪ್ಪ.
ಹೌದೌದು ಹೌದು, ಅವರು ತಿಂದಾಕಿರೋದು ನೋಡಿದ್ರೆ, ಓಟ್ಗಳು ನೋಡಿದ್ರೆ ಸ್ವಲ್ಪ ಇಂಡಿಯಾ ಬ್ಲಾಕ್ ಕೊಂಚ ಓಟ್ಗಳನ್ನ ಸ್ವಲ್ಪ ತಿಂದಾಕಿದ್ದಾರೆ ಅಂತ ಅನಿಸುತ್ತೆ.
ಹ್ಮ್
ಅದು ಫೈನಲ್ ರಿಸಲ್ಟ್ ಬಂದಮೇಲೆ ಯಾರಿಗೆ ಎಷ್ಟು ಪರ್ಸೆಂಟೇಜ್ ಓಟ್ ಬಂದು ಬಂದಿದೆ, ಯಾರು ಓಟ್ ತಿಂದಾಕಿದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ತನಕ ನಾವು ಕಾಯ್ಬೇಕಾಗತ್ತೆ, ಇವತ್ತು ರಾತ್ರಿ ತನಕ ಕಾಯ್ಬೇಕಾಗತ್ತೆ, ಆಮೇಲೆ ಹೇಳ್ಬೋದು. ಬಟ್ ಬಟ್ ರಾಜಕಾರಣ ಅಷ್ಟು ಸುಲಭ ಅಲ್ಲ, ಅದು ಎಲ್ರಿಗೂ ಜೀರ್ಣಿಸ್ಕೊಳ್ಳೋದಕ್ಕೆ ಕಷ್ಟ.
ಹ್ಮ್
ಹಾಗಾದ್ರೆ ಅಂಥದ್ರಲ್ಲಿ ಪ್ರಶಾಂತ್ ಕಿಶೋರ್ ಒಬ್ಬರು ಕೂಡ, ಅವರು ಕೂಡ ಒಂಥರ ಎಂಥ ನಾಯಕ ಅಂತ ಹೇಳ್ಬೋದು ನೀವು, ಫೇಲ್ಯೂರ್ ಲೀಡರ್ ಏನಂತ ಹೇಳ್ತೀರಿ ಕನ್ನಡದಲ್ಲಿ ನೀವು?
ದುರಂತ ನಾಯಕ, ಹ್ಮ್
ದುರಂತ ನಾಯಕ. ಪಾಪ ಒಂದು ವರ್ಷದಲ್ಲಿ ಪಕ್ಷ ಕಟ್ಟಿ ಈ ಥರ ಸೋತು
ಇಲ್ಲಿ ಪರ್ಸೆಂಟೇಜ್ ವೈಸ್ ನೋಡ್ತಾ ಇದ್ರೆ ಜನಸುರಾಜ್ ಪಕ್ಷದ್ದು ಲಿಸ್ಟಲ್ಲೇ ಇಲ್ಲ.
ನೋಡಿ ಮತ್ತೆ.
ಅಂದ್ರೆ ಜೆ ಡಿ ಇದೆ, ಜೆನಲ್ಲಿ ಜನಸುರಾಜ್ ಅಂತ ಯಾವುದೇ ಪಕ್ಷ ಇಲ್ಲ ಇಲ್ಲಿ. ಸೊ ಅಂದ್ರೆ ಬಹಳ ಅತ್ಯಂತ ಕಡಿಮೆ ಪ್ರಮಾಣ, ವೋಟಿಂಗ್ ವೋಟಿಂಗ್ ಪ್ರಮಾಣ ಏನೋ ಕಡಿಮೆ ಆಗಿರ್ಬೋದು, ನೋಡೋಣ ಮುಂದೆ.
ಹೌದೌದೌದು, ಹ್ಞೂ ದುರದೃಷ್ಟ ಅವ್ರದ್ದು.
ಹ್ಮ್
ಪಾಪ ಭಾಳ ಕನಸುಗಳನ್ನ ಕಟ್ಕೊಂಡು ಬಂದರು, ಭಾಳ ನಾನು ಬಿಹಾರ ರಾಜಕಾರಣದ ದಿಕ್ಕನ್ನೇ ಬಳಸ್ ಬದಲಾಯಿಸ್ತೀನಿ
ಬೇರೆ ರೀತಿಯ ರಾಜಕಾರಣವನ್ನು ಮಾಡ್ ಹಾ ಸಿ ಅದು ಈಗ ಅವ್ರ ಉದ್ದೇಶ ಏನಾಗಿತ್ತೋ ಏನೋ, ಅವರ ಮಾರ್ಗ ಏನಾಗಿತ್ತೋ ಏನೋ, ಆದರೆ ಅವ್ರು ಮಾತಾಡ್ತಿದ್ದ ರೀತಿನಲ್ಲಿ ಒಂದು ಅಂದ್ರೆ ಹೊಸ ರೀತಿಯ ರಾಜಕಾರಣ ಅಗತ್ಯ ಇದೆ ಅನ್ನುವಂಥದ್ದನ್ನ ಹೇಳ್ತಿದ್ರು.
ಈ ಮಾತಾಡಿದ್ರು ಮಾತಾಡಿದ್ರು ಆದರೆ ಜನರು ಅದನ್ನು ಅಕ್ಸೆಪ್ಟ್ ಮಾಡಲಿಲ್ಲ.
ಹ್ಮ್ ಅಕ್ಸೆಪ್ಟ್ ಮಾಡಿಲ್ಲ.
ಜನರಿಗೆ ಅದು ಬೇಕಿರಲಿಲ್ಲ. ಹೊಸ ಭಾಷೆ, ರಾಜಕಾರಣದಲ್ಲಿ ಹೊಸ ಭಾಷೆಗೆ ಜನ ತೆರ್ಕೊಳ್ಳಿಲ್ಲ, ಓಪನ್ ಆಗಲಿಲ್ಲ. ಹಾಗಾಗಿ ಅವ್ರಿಗೆ
ಅಲ್ಲ, ಅವರು ಸಿ ಜನಸುರಾಜ್ ಪಕ್ಷದ ಪ್ರಶಾಂತ್ ಕಿಶೋರ್ ಅವರ ಮಾಡಲನ್ನು ನೋಡಿದ್ರೆ ನಿಮ್ಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಈ ದೆಹಲಿಯ ಆಮ್ ಆದ್ಮಿ ಪಕ್ಷದ ಮಾಡೆಲ್ ಥರ ಇತ್ತು. ದೆಹಲಿ ಒಂದು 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 ನಗರ ನಗರ ಜೊತೆಗೆ ಅಲ್ಲಿ ವಲಸಿಗರು ಜಾಸ್ತಿ ಇರುವಂತಹ ಊರು. ಅಲ್ಲಿ ಎಲ್ಲ ದೇಶದ ಎಲ್ಲ ಭಾಗಗಳಿಂದ ಬಂದಿದ್ದಾರೆ.
ಹೌದು.
ಅವ್ರು ಹೆಂಗೆ ಯಾರ್ಯಾರು ಹೆಂಗೆ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೀವು ಜಡ್ಜ್ ಮಾಡೋದು ಕಷ್ಟ. ಇಲ್ಲಿ ಬಿಹಾರದ ಸಮಸ್ಯೆಗಳು ಬೇರೆ, ಅಲ್ಲಿನ ಗುಣ ಪ್ರತಿ ರಾಜ್ಯಕ್ಕೂ ಅದರದೇ ಆದಂಥ ಗುಣಲಕ್ಷಣಗಳಿರ್ತಾವಲ್ವ, ರಾಜಕೀಯವಾದಂಥ ಗುಣಲಕ್ಷಣ ಬದಲಾಗ್ತಾವಲ್ವ. ಬಹುಶಃ ಆ ಮಾಡೆಲ್ ಇಲ್ಲಿ ವರ್ಕೌಟ್ ಆಗಿಲ್ಲ ಅಂತ ಅನ್ಸುತ್ತೆ.
ಅಲ್ಲ, ನೀವು ಆಪ್ ಉದಾಹರಣೆ ಕೊಟ್ರಿ ನಿಮಗೆ ನೋಡಿ, ಆಪ್ಗೆ ಅರವಿಂದ್ ಕೇಜ್ರಿವಾಲ್ಗೆ, ಮನೀಶ್ ಸಿಸೋಡಿಯಾ ಅವ್ರಿಗೆ ಒಂದು ಇದಿತ್ತು, ಒಂದು ಒಂದು ಹಿನ್ನೆಲೆ ಇತ್ತು, ಒಂದಿನೇ ಹಿನ್ನೆಲೆ ಇತ್ತು ಹಿನ್ನೆಲೆ ಇತ್ತು ಇಂಡಿಯಾ ಅಗೇನೆಸ್ಟ್ ಕರಪ್ಷನ್ ಅಂತೇಳಿ ಆ ಚಳವಳಿ ಬಂದವರು.
ಇಂಡಿಯಾ ಇಂಡಿಯಾ ಅಗೇನೆಸ್ಟ್ ಕರಪ್ಷನ್ ಅನ್ನುವಂಥ ಹ್ಮ್
ಆ ಚಳವಳಿ ಹೇಗೆ ನಡೀತು ಅಂತ ನೀವು ಆ ಟೈಮಲ್ಲಿ ಡೆಲ್ಲಿಲಿದ್ರಿ, ನಾನು ಡೆಲ್ಲಿದ್ದೆ, ನೋಡಿದ್ವಿ ಆ ಚಳವಳಿನ ಎಷ್ಟು ಮಟ್ಟಿಗೆ ಅದು ಜನರನ್ನ ಅಟ್ರ್ಯಾಕ್ಟ್ ಮಾಡ್ತು, ಎಷ್ಟು ಮಟ್ಟಿಗೆ ಜನ ಈ ಲೋಕಪಾಲ್ ಮಸೂದೆ ಪರವಾಗಿ ಬೇರೆ ಬೇರೆ ವಿಚಾರಗಳು, ಟೂ ಜಿ ಹಗರಣದ ವಿರುದ್ಧವಾಗಿ, ಆಮೇಲೆ ಕೋಲ್ ಮೈನ್ ಕೋಲ್ ಬ್ಲಾಕ್ ಹಗರಣದ ವಿಚಾರವಾಗಿ ಜನ ದನಿ ಎತ್ತಿದ್ದು ನಾವು ನೋಡಿದ್ವಿ.
ಹೌದೌದು
ಸಿ ಆ ಹಿನ್ನೆಲೆಯಿಂದ ಇವ್ರು ಬಂದರು. ಅಂಥದ್ದೊಂದು ಸ್ಟ್ರಾಂಗ್ ಬ್ಯಾಕಪ್ ಸಿಕ್ತು ಅವ್ರಿಗೆ. ಬಟ್ ಇವ್ರಿಗೆ ಅಂತ ಒಂದು ಬ್ಯಾಕಪ್ ಸಿಗಲಿಲ್ಲ ಯಾರಿಗೆ, ಪ್ರಶಾಂತ್ ಕಿಶೋರ್ಗೆ. ಹಾಗಾಗಿ ಅವರು ನೇರವಾಗಿ ರಾಜಕಾರಣಕ್ಕೆ ಬಂದ್ರಲ್ಲ, ಮನೆಯಿಂದ ನೇರವಾಗಿ ರಾಜಕಾರಣಕ್ಕೆ ಬಂದ್ರಲ್ಲ, ಹಂಗಾಗಿ ಜನ ಅಕ್ಸೆಪ್ಟ್ ಮಾಡಲಿಲ್ಲ ಅಂತ ಅನಿಸುತ್ತೆ. ಆಮೇಲೆ ಒಂದು ವರ್ಷ ಸಣ್ಣ ಪಕ್ಕ ಸಣ್ಣ ಅವಧಿ ಅದು, ಒಂದು ವರ್ಷ ಇನ್ನೂ ಪಳಗಬೇಕಾಗಿತ್ತು, ಇನ್ನೂ ರಾಜಕಾರಣವನ್ನು ಅವರು ನೋಡಬೇಕಾಗಿತ್ತು, ರಾಜಕಾರಣವನ್ನು ಕಲಿಬೇಕಾಗಿತ್ತು, ರಾಜಕಾರಣವನ್ನು ಆ ಇದರಲ್ಲಿ ನೀರಿನಲ್ಲಿ ಬಿದ್ದು ಈಜಾಡಬೇಕಾಗಿತ್ತು, ರಾಜಕಾರಣದ ಇದರಲ್ಲಿ ಪಟ್ಟುಗಳನ್ನ ಕಲಿಬೇಕಾಗಿತ್ತು. ಹಂಗಾಗಿದ್ರೆ ಅವ್ರೇನೋ ಸಕ್ಸಸ್ ಆಗ್ತಿದ್ರು ಏನೋ, ಬಟ್ ಈಗ ಸಕ್ಸಸ್ ಆಗಲಿಲ್ಲ.
ಸರ್, ನಾನು ನೋಡಿ, ನಂದೊಂದು ಇಪ್ಪತ್ತೈದು ವರ್ಷ ಜರ್ನಲಿಸಮ್ ಜರ್ನಿ, ಅದರಲ್ಲಿ ಪೊಲಿಟಿಕಲ್ ರಿಪೋರ್ಟಿಂಗ್ ಒಂದು ಹತ್ತು ಹದಿಮೂರು ವರ್ಷ ಮಾಡಿದ್ದೀನಿ. ಹದಿಮೂರು ಜಾಸ್ತಿನೇ ಮಾಡಿದ್ದೀನಿ, ಒಂಚೂರು ಜಾಸ್ತಿನೇ ಆಗಿದೆ ನಾನು ಡೆಲ್ಲಿ ಹೋಗೋಕ್ಕಿಂತ ಮೊದಲೆಲ್ಲ. ಸೊ ನನ್ನ ಪೊಲಿಟಿಕಲ್ ರೀಡಿಂಗ್ ಪ್ರಕಾರ ಇಡೀ ದೇಶದಲ್ಲಿ ಈ ದ್ವೇಷದ ರಾಜಕಾರಣ ಇದೆಯಲ್ಲ, ಅದು ನಿಮ್ಗೆಲ್ಲೂ ವರ್ಕೌಟ್ ಆಗಿಲ್ಲ. ಎಲ್ಲೋ ಅಲ್ಲಿಲ್ಲೊಂದು ಏನು ಅಪರೂಪಕ್ಕೆ ಬಿಟ್ಟರೆ ಎಲ್ಲೂ ವರ್ಕೌಟ್ ಆಗಿ ಈಗ ಬೇರೆ ಯಾಕೆ ಬೇಕು? ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಅವರು ನಾನು ಗೆಲ್ಲಬೇಕು ಅಂತ ಹೊರಟಿದ್ರೆ ಅವ್ರು ಏನಾಗ್ಬೋದಿತ್ತು, ಬೇರೆಯವ್ರನ್ನ ಸೋಲ್ಸೋದ್ರಲ್ಲಿ ಅವ್ರ ಇಡೀ ಜೀವನವನ್ನು ಕಳ್ಕೊಂಡ್ರು, ಭಾಳ ಒಳ್ಳೊಳ್ಳೆ ಅವಕಾಶವನ್ನು ಕಳ್ಕೊಂಡ್ರು. ಈ ರೀಸೆಂಟ್ ಎಕ್ಸಾಂಪಲ್ ಇನ್ನೊಂದು ಕರ್ನಾಟಕದ ಅಂತಂದರೆ ಕೆ ಎನ್ ರಾಜಣ್ಣ, ಆಯಿತಾ?
ಕೆ ಎನ್ ರಾಜಣ್ಣ ಅವ್ರದ್ದು ಹೌದು. ಹ್ಞೂ
ಸೊ ಇದೇ ರೀತಿ ಪ್ರಶಾಂತ್ ಕಿಶೋರ್ ಕೂಡ ತಾನು ಗೆಲ್ಲಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಹೋದ ಕಡೆ ಅವ್ರು ಚಾರ್ಜ್ ಮಾಡ್ತಿದ್ದೇನು, ಜೆ ಡಿ ಯು ಇಪ್ಪತ್ತೈದು ಸೀಟ್ ಗೆಲ್ಲಲ್ಲ, ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗಲ್ಲ. ಒಂದು ಕಾಲದಲ್ಲಿ ಇದೇ ನಿತೀಶ್ ಕುಮಾರ್ ಪ್ರಶಾಂತ್ ಕಿಶೋರ್ ಅನ್ನ ತನ್ನ ಉತ್ತರಾಧಿಕಾರಿ ಅಂತ ಘೋಷಣೆ ಮಾಡಿದರು.
ಹ್ಞೂ
ಆದರೆ ಇವರು ಇಬ್ಬರ ನಡುವೆ ಏನಾಯ್ತೋ ಏನೋ ಗೊತ್ತಿಲ್ಲ, ತಿರುಗಿ ಬಿದ್ದರು.
ಹೌದು, ಕರೆಕ್ಟ್. ತಿರುಗಿ
ಈಗ ನಿತೀಶ್ ಕುಮಾರ್ ವಿರುದ್ಧ ಒಂದು ರೀತಿಯಲ್ಲಿ ದ್ವೇಷದ ರಾಜಕಾರಣವನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಅವ್ರು ಅಟ್ಯಾಕ್ ಮಾಡ್ತಿದ್ರು. ನೀವು ಇಡೀ ಪ್ರಶಾಂತ್ ಕಿಶೋರ್ ಅವರ ಮಾತುಗಳನ್ನ ಕೇಳಿ,
ಇಡೀ ಹೌದು, ಅವರು ಅಟ್ಯಾಕ್ ಮಾಡ್ತಿದ್ದೆ ನಿತೀಶ್ ಕುಮಾರ್ ಅವ್ರನ್ನ, ಕರೆಕ್ಟು,
ಹಾ ಫಸ್ಟ್ ಅವರ first enemy was Nitish.
Nitish Kumar. ಹ್ಞೂ
So ಅದರಿಂದ ಏನಾದ್ರೂ ಆಗಿ ಜನ ಈಗ ನೋಡಿ ನಿತೀಶ್ಗಂತೂ ಬೆಂಬಲ ಕೊಟ್ಟಿದ್ದಾರೆ, ಬಹಳ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಜನ ಆ ಕಾರಣಕ್ಕೋಸ್ಕರ ತಿರಸ್ಕಾರ ಮಾಡಿದ್ರ. ದ್ವೇಷ ರಾಜ ಪ್ರಶಾಂತ್ ಕಿಶೋರ್ ಅವರ ದ್ವೇಷ ರಾಜಕಾರಣವನ್ನ ಜನ ತಿರಸ್ಕಾರ ಮಾಡಿದ್ರ.
ಹೌದು, ತಿರಸ್ಕಾರ ಮಾಡಿದ್ದಾರೆ. ನಿಮಗೆ ಒಂದು ಹೇಳ್ತೀನಿ, ಈ ಚುನಾವಣೆಯಲ್ಲಿ ಒಂದು ನಾವಂತೂ ಒಂದು ಅಂಶವನ್ನು ಒಪ್ಪಬೇಕು ಅನ್ಸ್, ನೀವು ಒಪ್ತೀರೇನೋ ಗೊತ್ತಿಲ್ಲ.
ಹ್ಮ್
ಈ ಚುನಾವಣೆಯಲ್ಲಿ ಪರ್ಟಿಕ್ಯುಲರ್ಲಿ ಎರಡು ಸಾವಿರದ ಇಪ್ಪತ್ತೈದರ ಈಗ ನಡೀತಾ ಮುಗೀತಲ್ಲ ಚುನಾವಣೆ, ಈ ಚುನಾವಣೆ ಒಂದು ಅಂಶವನ್ನು ನೀವು ಗಮನಿಸಬೇಕು. ನಿತೀಶ್ ಕುಮಾರ್ ಅವ್ರ ಪರವಾಗಿ ಒಂದು ಅನುಕಂಪ ಕೆಲಸ ಮಾಡಿದೆ, ಅದು ಒಪ್ತೀರಾ ನೀವು?
ಹ್ಮ್ ಹ್ಮ್
ಒಂದು ಅನುಕಂಪ ಕೆಲಸ ಮಾಡಿದೆ. ಯಾವ ಅನುಕಂಪ ಅಂದರೆ ಅದು ಪ್ರಶಾಂತ್ ಕಿಶೋರ್ ಇರ್ಬೋದು, ಅವರ ವಿರೋಧಿಗಳು ಬೇರೆ ಬೇರೆಯವ್ರು ಇರ್ಬೋದು, ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಆಮೇಲೆ ಅವರ ಬುದ್ಧಿ ಸರಿ ಇಲ್ಲ,
ಹೌದು, ಅದು ಅದೊಂದಾಯ್ತಾ?
ಅರಳು ಮರಳು.
ಏನಂತ ಅರಳೋ ಮರಳೋ ಶುರು ಆಗಿದೆ, ಮರು ಕಾಯಿಲೆ ಶುರು ಆಗಿದೆ, ಏನೋ ಮಾಡಿ ಏನೋ ಮಾಡ್ತಾರೆ ಅವ್ರು, ಯಾರೋ ಯಾರೋ ಪಕ್ಷದ ಇವ್ರಿಗೆ ಹೂನಾರ ಹಾಕಿದ್ರು ಸಮಾರಂಭದಲ್ಲಿ, ಈ ಥರದ್ದೆಲ್ಲ ಒಂದು ಒಂದು ಚಿತ್ರಣ ಕೊಟ್ಟು ಅವ್ರನ್ನ ಕುಗ್ಸೋ ಪ್ರಯತ್ನ ಮಾಡೋದು. ನೈತಿಕವಾಗಿ ನಿತೀಶ್ ಕುಮಾರ್ ಅವ್ರನ್ನ ಕುಗ್ಗಿಸ್ಬೇಕು ಚುನಾವಣೆಯಲ್ಲಿ ಅನ್ನೋ ಕೆಲಸವನ್ನು ಮಾಡಿದ್ರು. ಆದರೆ ಜನ ಇಲ್ಲ, ನಿತೀಶ್ ಕುಮಾರ್ ನಮ್ಗೆ ಬೇಕು, ಇನ್ನೊಂದು ಅವಧಿಗೆ ಅವ್ರು ಇರಬೇಕು ಅಂತೇಳಿ ಅವ್ರು ಕೈ ಹಿಡಿದಿದ್ದಾರೆ. ಹಂಗಾಗಿ ನಿತೀಶ್ ಕುಮಾರು ಈ ಸರಿ ಅಷ್ಟೊಂದು ಸೀಟುಗಳನ್ನ ಗೆದ್ದು ನಲ್ವತ್ಮೂರು ಸರಿ, ಹೋದ ಸರಿ ಎಲೆಕ್ಷನ್ ನಲ್ವತ್ಮೂರು ಸ್ಥಾನಗಳನ್ನ ಗೆದ್ದರು. ಈ ಸರಿ ತೊಂಬತ್ತರ ಮೇಲಿದ್ದಾರೆ ಅವರು ಅನ್ಸುತ್ತೆ, ಎಂಬತ್ತರ ಮೇಲಿದ್ದಾರೆ, ಎಂಬತ್ಮೂರಿದೆ.
ಇಲ್ಲ, ನಿತೀಶ್ ನಿತೀಶ್ ಕುಮಾರ್ ಎಂಬತ್ಮೂರಿದೆ. ಹ್ಮ್
ಸೊ ಹಾಗಾಗಿ ನಿತೀಶ್ ಪರವಾಗಂತ ಒಂದು ಅನುಕಂಪದ ಅಲೆ ಕೆಲಸ ಮಾಡಿದೆ. ಜನರು ಈ ನಿತೀಶ್ ಪರವಾಗಿ, ನಿತೀಶ್ ವಿರುದ್ಧವಾಗಿ ಒಂದು ಅಪಪ್ರಚಾರ ಮಾಡ್ತಿದ್ದಾರೆ ಅನ್ನೋ ಒಂದು ಇದು ಜನರ ಮೈ ಮನಸ್ಸಲ್ಲಿ ನಾಟಿದೆ ನಾಟ್ ನಾಟಿದೆ.
ಜೊತೆಗೆ ನಿತೀಶ್ ಬಿಹಾರಿಗಳು ಸ್ವಲ್ಪ ಶಾರ್ಪೆ. ಹ್ಮ್
ಹಂಗಾಗಿ ನಿತೀಶ್ ಕುಮಾರ್ ಅವ್ರ ಕೈ ಹಿಡಿದಿದ್ದಾರೆ ಈ ಸರಿ. ಹಂಗಾಗಿ ಪ್ರಶಾಂತ್ ಕಿಶೋರ್ ಕೂಡ ಮಾತಾಡಿದ್ದು ಅವ್ರಿಗೆ, ನಿತೀಶ್ ಕುಮಾರ್ಗೆ ಅದು ಪ್ಲಸ್ ಪಾಯಿಂಟ್ ಆಗಿರ್ಬೋದು, ಲಾಭ ಆಗಿರ್ಬೋದು.
ಓಕೆ, ಪ್ರಶಾಂತ್ ಕಿಶೋರ್ ಅವ್ರ ಬಗ್ಗೆ ಮಾತಾಡ್ತೀನಿ. ಏನಂದ್ರೆ ಅವರು ಹೇಳಿದ್ದಾರೆ ನಾನು ಇದನ್ನ ಕೆಲಸ ಮಾಡಲ್ಲ ಅಂತ. ಕ್ಲಿಯರ್ ಆಗಿ ಹೇಳಿಲ್ಲ ಅವರು. ಯಾವ್ದನ್ನ ನಾನು ರಾಜಕಾರಣ ಮಾಡಲ್ಲ ಅಂತ ಹೇಳಿಲ್ಲ, ಅಥವಾ ನಾನು ಚುನಾವಣಾ ತಂತ್ರಜ್ಞ ಆಗಿ ಕೆಲಸ ಮುಂದುವರ್ಸಲ್ಲ ಅಂತ ಹೇಳಿಲ್ಲ. ಈ ಎರಡರಲ್ಲಿ ಅವ್ರಿಗೆ ಪ್ರಶಾಂತ್ ಕಿಶೋರ್ಗೆ ಎರಡು ಪಾತ್ರಗಳಿದಾವೆ, ಎರಡು ಮುಖಗಳಿದಾವೆ.
ಎರಡು ಪಾತ್ರ. ಹ್ಞೂ
ಅವ್ರೀಗ ಯಾವ್ದನ್ನ ಮಾಡಲ್ಲ ಅಂತ ನಿಲ್ಲಿಸ್ತಾರೆ?
ಅಲ್ಲ, ಅವ್ರು ರಾಜಕಾರಣ, ನಾನು ರಾಜಕಾರಣದಲ್ಲಿ ಇರಲ್ಲ ಅಂತ ಹೇಳಿದ್ರು ಅಂತ ಅನ್ಸುತ್ತೆ ಅವರು.
ಹ್ಮ್
ಬಹುಶಃ ರಾಜಕಾರಣದ ಇಂದ ದೂರ ಸರಿತಾರೆ.
ಇಲ್ಲ ಇಲ್ಲ, ಅವರೊಂದ್ಸಲ ಬೇರೆ ಬೇರೆ ಏನು ಮಾತಾಡಿದ್ರೆ ಅಂದ್ರೆ, ನಾನು ಸೋತ್ರು ಕೂಡ ಈ ಜನರ ಜೊತೆ ಇರ್ತೀನಿ ಹಂಗೆ ಹಂಗೆ ಅಂತ ಹೇಳಿದ್ರು. ಜನರ ಜೊತೆ ಇರೋದು ಬೇರೆ, ರಾಜಕಾರಣದಲ್ಲಿ ಇರೋದು ಬೇರೆ. ರಾಜಕಾರಣಿ ಆಗಿರೋದು ಬೇರೆ, ರಾಜಕೀಯವಾಗಿ ತಂತ್ರಜ್ಞ ಆಗಿ ಕೆಲಸ ಮಾಡೋದು ಬೇರೆ. ಸೊ ಹಾಗಾಗಿ ಅದನ್ನ ಈಗ ಅವರು ಹಿಂದೆ ವೆಸ್ಟ್ ಬೆಂಗಾಲ್ ವಿಷಯದಲ್ಲೂ ಏನು ಟ್ವೀಟ್ ಮಾಡಿದ್ರು, ಅದೊಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ರು. ತ್ರಿಬಲ್ ಡಿಜಿಟ್ ಕಾಸ್ ಕ್ರಾಸ್ ಆಗ್ಬಿಟ್ರೆ ನಾನು ಚುನಾವಣಾ ತಂತ್ರಜ್ಞ ಆಗಿ ಕೆಲಸ ಮಾಡೋದನ್ನು ಬಿಡ್ತೀನಿ ಅಂತ. ಅಂದರೆ ಎಲ್ಲರೂ ಏನು ಅನ್ಕೊಂಡ್ರು ಅಂತಂದರೆ ಅದು ಮುನ್ನೂರು ಅಂತಂತೆಲ್ಲ ಅನ್ಕೊಂಬಿಟ್ರು. ಆದ್ರೆ ಅವ್ರು ಹೇಳಿದ್ದು ತೊಂಬತ್ತು, ಡಬಲ್ ಡಿಜಿಟಿಂದ ತ್ರಿಬಲ್.
ಅದು ನೂರು.
ಹಿಂಗೆ ಅದೊಂದು ಸುಮ್ಮನೆ ಒಂದು ಸಣ್ಣದೊಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ರು. ಈಗಲೂ ಕೂಡ ಹಾಗೆ ಮಾಡಿದ್ದಾರೆ ಅನ್ಸುತ್ತೆ. ಬಹುಶಃ ಅವ್ರು ಯಾವ್ದನ್ನೂ ಬಿಡಲ್ಲ ಅಂತ ಅನ್ಸುತ್ತೆ ನಂಗೆ.
ಅಲ್ಲ, ಈಗ ರಾಜಕಾರಣ ಮಾಡೋದಂತೂ ರೂಲ್ಡ್ ಔಟ್. ಈಗ ಈಗ ಅವರು ಈ ಈ ಪರಿಸ್ಥಿತಿಯಲ್ಲಿ ರಾಜಕಾರಣ ಮಾಡೋಕ್ಕಾಗಲ್ಲ.
ಹ್ಮ್
ರಾಜಕಾರಣದಲ್ಲಿ ಇರಬೇಕು ಅಂದರೆ ಏನು ಮಾಡ್ಬೋದು ಅಂದರೆ ಜನರ ಇಶ್ಯೂಗಳನ್ನ ತಗೊಂಡು
ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ ನೀವೊಂದು ಹೇಳಿದ್ರಿ ರಾಜಕಾರಣ ಮಾಡೋ ಡೌಟು ಸರಿ, ಇನ್ನು ಮುಂದೆ ಅವ್ರನ್ನ ಅಲ್ಲಪ್ಪ ನೀನೇ ಹೋಗಿ ರಾಜ್ ಈಗ ಅವ್ನ ಅವ್ರನ್ನ ಯಾರ ಇದು ಮಾಡ್ತಾರೆ?
ಸಕ್ಸಸ್ ಆಗಲಿಲ್ಲ ಇನ್ನೇನು ತಂತ್ರ ನಮಗೇನು ಯಾರು ಎರಡೂ ಮಾಡೋಕ್ಕಾಗಲ್ಲ. ಡಬಲ್ ಆಕ್ಟಿಂಗ್ ಕ್ಲೋಸ್ ಚಾಪ್ಟರ್ ಅದು.
ಹ್ಮ್
ಡಬಲ್ ಆಕ್ಟಿಂಗ್ ಇದೆಯಲ್ಲ ನೀವು ಹೇಳಿದ್ರಲ್ಲ, ದ್ವಿಪಾತ್ರ ಕ್ಲೋಸ್, ಮುಗ್ದ ಅಧ್ಯಾಯ ಅದು. ಅದು ಯಾವುದು ಮಾಡೋಕ್ಕಾಗಲ್ಲ. ಈ ಪ್ರಶಾಂತ್ ಕಿಶೋರ್ ಪರಿಸ್ಥಿತಿ ಭಾಳ ಪ್ಯಾಥೆಟಿಕ್ ಆಗಿದೆ.
ಹ್ಮ್ ಪ್ರಶಾಂತ್ ಕಿಶೋರ್ ಬಿಕೇಮ್ ಜೋಕರ್.
ಸೊ ಹಂಗಾಗಿ ಅಷ್ಟೇ ಅದೇ ಆಗಿದ್ದು, ಇನ್ನೇನು ಬೇರೆ ದಾರಿನೇ ಇಲ್ಲ.
ಹ್ಮ್
ಈಗ ರಾಜಕಾರಣದಲ್ಲಿ ಹುಡ್ಕೋಬೇಕು ಅಂದರೆ ಅವ್ರು ಜನರ ಇಶ್ಯೂಗಳು ತಗೊಂಡು ಫೈಟ್ ಮಾಡಬೇಕು, ಅದೊಂದೇ ದಾರಿ ಇರೋದು ಬಿಹಾರದಲ್ಲಿ.
ಹ್ಮ್ Okay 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 thank you ವೀಕ್ಷಕರೇ. ಇಷ್ಟೊತ್ತು ಬಿಹಾರದ ಚುನಾವಣೆಯಲ್ಲಿ ನಡೆದಂಥ ಕೆಲವು ವಿಶೇಷ ವಿದ್ಯಮಾನಗಳನ್ನ ನಿಮ್ಮ ಮುಂದೆ ಇಟ್ಟೆ. ಹೀಗೆ ನೋಡ್ತಾ ಇರಿ ವಾರ್ತಾ ಭಾರತಿಯನ್ನು. ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ. VarthaBharati ಯೂಟ್ಯೂಬ್ ಚಾನಲ್ ಅಷ್ಟೇ ಅಲ್ಲ, ವಾರ್ತಾ ಭಾರತಿಯ ಎಲ್ಲ ಪ್ಲಾಟ್ಫಾರ್ಮ್ಗಳನ್ನು, ಇನ್ಸ್ಟಾಗ್ರಾಮನ್ನು, ಫೇಸ್ಬುಕ್ಕನ್ನು ಎಲ್ಲದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.